ಕೋಲಾರ ಜಿಲ್ಲೆಯಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನ ಡಿ ಎಫ್ ಅವರು ಈಗಾಗಲೇ ಶ್ರೀನಿವಾಸಪುರ ತಾಲೂಕಲ್ಲಿ ಏನು ಮರಗಳನ್ನು ಉರುಳಿಸಿದಾರೋ ಕಾನೂನು ಬಾಹಿರವಾಗಿ, ಯಾವುದೇ ಫಾರೆಸ್ಟ್ ಕಾನೂನಾಗಲಿ ನಮ್ಮ ಸಂವಿಧಾನದಲ್ಲಾಗಲಿ ಈ ಮರಗಳನ್ನು ನೀವು ಉರುಳಿಸಿ ಅಂತ ಇಲ್ಲ, ಕಾನೂನು ಬಾಹಿರವಾಗಿ ಇವತ್ತು ಏಡ್ಕೊಂಡ್ಲವರು ಮಾಡಿದ್ದಾರೆ. ಅವರಿಗೆ ಶಿಕ್ಷೆ ಆಗಬೇಕು. ಅವರು ಪ್ರಕೃತಿ ವಿರೋಧಿಯಾಗಿದ್ದಾರೆ, ಕಾನೂನು ವಿರೋಧಿಯಾಗಿದ್ದಾರೆ, ರೈತರ ವಿರೋಧಿಯಾಗಿದ್ದಾರೆ. ಆದ್ರಿಂದ ಅವ್ರನ್ನ ಈ ಕ್ರಿಮಿನಲ್ ಕೇಸ್ ಹಾಕಿ ಅವ್ರನ್ನ ಜೈಲಲ್ಲಿ ಇಡಬೇಕು. ಆ ದಿಕ್ಕಿನಲ್ಲಿ ಹನ್ನೊಂದನೇ ತಾರೀಕು ನಾವು ಕೋಲಾರಲ್ಲಿ ಎಲ್ಲ ತಾಲೂಕಿನ ರೈತರು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇಂಥ ದ್ರೋಹಿಗೆ ನಾವ್ಯಾರಾದ್ರೂ ಸಪೋರ್ಟ್ ಮಾಡಿದ್ರೆ ನಾವು ರೈತ ದ್ರೋಹಿ ಆಗ್ತೀವಿ. ಆದ್ರಿಂದ ರೈತರ ಪರ ಇರ್ತಕ್ಕಂಥ ನಾವು ರೈತ ದ್ರೋಹಿ ಆಗಿರ್ತಕ್ಕಂಥ ಏಡುಕೊಂಡ್ಲನ್ನ ಶಿಕ್ಷೆ ಆಗ್ಬೇಕು, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಆಗ್ಬೇಕು. ನಮ್ಮ ತಾ ಜಿಲ್ಲೆಯ ಎಲ್ಲ ಮಿಷನರಿಯನ್ನ, ಪೊಲೀಸನ್ನ ಮತ್ತೆ ಡಿ ಸಿ ಆಫೀಸನ್ನ ಎಲ್ಲವನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾನೆ. ದುರುಪಯೋಗ ಪಡಿಸ್ಕೊಂಡು ರೈತರಿಗೆ ದ್ರೋಹ ಬಗೆದಿದ್ದಾನೆ, ಕಾನೂನು ದ್ರೋಹ ಬಗೆದಿದ್ದಾನೆ, ಪ್ರಕೃತಿಗೆ ದ್ರೋಹ ಬಗೆದಿದ್ದಾನೆ. ಮರಗಳನ್ನ ನೋಡಿದಿರ್ತಕ್ಕಂಥ ಅವ್ರಿಗೆಲ್ಲರಿಗೂ ಪರಿಹಾರ ಕೊಡಬೇಕು ಅಂತ ಈಗಾಗಲೇ ಹೈಕೋರ್ಟ್ ಹೇಳ್ತಾ ಇದೆ. ಹೈಕೋರ್ಟ್ಗೆ ಹೋಗದೆ ಕಳ್ಳತನದಿಂದ ಕಳ್ಳದಾರಿಗಳಲ್ಲಿ ಓಡಾಡ್ತಕ್ಕಂಥ ಡಿ ಎಫ್ ಅನ್ನ ಶಿಕ್ಷಿಸಬೇಕು. ನಾಳೆ ಬೆಳಗ್ಗೆ ಈ ಜಿಲ್ಲೆಯಿಂದಾನೇ ಅವ್ರನ್ನ ಗಡೀಪಾರ್ ಮಾಡಬೇಕು, ಮತ್ತೆ ಜೈಲಲ್ಲೂ ಇಡಬೇಕಾದಂತ ಪರಿಸ್ಥಿತಿ ಮುಂದಿನ ದಿನಗಳಲ್ಲಿ ಬರುತ್ತೆ. ಆ ಕಾ ಇದಕ್ಕೆ ನಮ್ಮ ರೈತರೆಲ್ಲ ನಾವೇ ಸಿಡಿದೆದ್ದು ಹನ್ನೊಂದನೇ ತಾರೀಕು March Kolar D C office ಹತ್ರ ಪ್ರತಿಭಟನೆಗೆ ನಾವು ಹೋಗ್ತಾ ಇದ್ದೇವೆ. ತಾವೆಲ್ಲರೂ ನಾವೇ ಇದಕ್ಕೆ ಬರಬೇಕು. ಇಂಥ ನಮಗ್ ದ್ರೋಹಿಯನ್ನ, ಇಂಥ ದೇಶದ್ರೋಹಿಯನ್ನ ಶಿಕ್ಷಿಸದೇ ಇದ್ರೆ ಈ ಜಿಲ್ಲೆಗೆ ಉಳಿಗಾಲ ಇಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ತಮ್ಮೆಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀವಿ.
ಬೇಕೇ ಬೇಕು. ರೈತ ವಿರೋಧಿ ಬೇಡಿಕೊಂಡಲು ಅಮಾನತು ಮಾಡಲೇಬೇಕು. ಮರಗಳನ್ನು ಕಡಿತ ಮಾಡಿರುವಂತಹ ಅರಣ್ಯಾಧಿಕಾರಿ ಏಡುಕೊಂಡಲು ಮೇಲೆ ಕಠಿಣ ಕ್ರಮ ಆಗಲೇಬೇಕು. ರೈತರಿಗೆ ನ್ಯಾಯ ಸಿಗಲೇಬೇಕು. ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಅರಣ್ಯಾಧಿಕಾರಿಗಳಿಂದ ರೈತರ ಮೇಲೆ ನಡೀತಿರೋ ದೌರ್ಜನ್ಯ ನಿಲ್ಲಲೇಬೇಕು. ಅರಣ್ಯಾಧಿಕಾರಿಗಳಿಂದಲೇ ಮರಗಳನ್ನು ಕಟ್ ಮಾಡಿ ಪರಿಸರ ನಾಶ ಮಾಡುತ್ತಿರುವುದು ನಿಲ್ಲಲೇಬೇಕು. ಪರಿಸರ ವಿರೋಧಿ ಬೇಡಿಕೊಂಡಲು ಅಮಾನತಾಗಲೇಬೇಕು. ರೈತರನ್ನು ದ್ರೋಹ ಮಾಡುತ್ತಿರುವಂತ ಬೇಡಿಕೊಂಡಲು ದರ್ಪಾಧಿಕಾರಿಯನ್ನು ಅಮಾನತು ಮಾಡಲೇಬೇಕು. ಡಿಎಫ್ಒ ಏಡುಕೊಂಡಲ ಮೇಲೆ ಕ್ರಿಮಿನಲ್ ಕೇಸ್ ದಾಖಲು ಮಾಡಲೇಬೇಕು. ಅವರನ್ನ ಈ ಜಿಲ್ಲೆಯಿಂದ ಗಡೀಪಾರು ಮಾಡಲೇಬೇಕು.
ಗಡಿಪಾರ್ ಮಾಡೋ ತನಕ ರೈತರ ಹೋರಾಟ ನಿಲ್ಲುವುದಿಲ್ಲ. ಅರಣ್ಯಾಧಿಕಾರಿ ಡಿಎಫ್ಒ ಏಡುಕೊಂಡಲನ್ನ ಜಿಲ್ಲೆಯಿಂದ ಗಡಿಪಾರ್ ಮಾಡೋ ತನಕ ರೈತರ ಹೋರಾಟ ನಿಲ್ಲುವುದಿಲ್ಲ. ಬೇಕೇ ಬೇಕು, ಬೇಕೇ ಬೇಕು. ರೈತ ದ್ರೋಹಿ ಏಡುಕೊಂಡಲಿಗೆ ಹೇಳಿ ಧಿಕ್ಕಾರ. ಅರಣ್ಯ ದ್ರೋಹಿ ಏಡುಕೊಂಡಲಿಗೆ ಹೇಳಿ ಧಿಕ್ಕಾರ. ಒಂದು ಲಕ್ಷ ಮೂವತ್ತು ಸಾವಿರ ಗಿಡಗಳನ್ನು ಕಟಾವು ಮಾಡಿರೋ ಪರಿಸರ ವಿರೋಧಿ ಏಡುಕೊಂಡಲಿಗೆ ಹೇಳಿ ಧಿಕ್ಕಾರ. ಮಾರ್ಚ್ ಹನ್ನೊಂದನೇ ತಾರೀಕು ನಡೆಯುವ ಕೋಲಾರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದಿನ ಹೋರಾಟಕ್ಕೆ ಮುನ್ನಡೆಯೋಣ. ಬಂಧುಗಳೇ, ಏನು ಜಿಲ್ಲೆಯ ಅರಣ್ಯ ಅಧಿಕಾರಿಗಳಿಂದ ಇವತ್ತು ಎಲ್ಲ ರೈತರಿಗೂ ಕೂಡ ಸಿಕ್ಸ್ಟಿ ಫೋರ್ ಎ ಅಂತ ಹೇಳ್ಬಿಟ್ಟು ಇವತ್ತೊಂದು ನೋಟಿಸ್ ಅನ್ನು ಕಳಿಸ್ಕೊಡ್ತಾ ಇದಾರೆ. ಅಂದ್ರೆ ನೀವು ಅರಣ್ಯ ಭೂಮಿಯನ್ನು ಅತಿಕ್ರಮಣ ಮಾಡಿದ್ರಿ, ನಾವು ತೆರವುಗೊಳಿಸ್ತೀವಿ, ನಿಮ್ಮ ಹತ್ರ ಅಗತ್ಯ ದಾಖಲೆ ಇದ್ರೆ ಕೊಡಿ, ಇಲ್ಲ ಅಂತಂದ್ರೆ ನಾವು ನಿಮ್ಮನ್ನ ಶ್ರೀನಿವಾಸಪುರ ಮಾದರಿಯಲ್ಲಿ ಎತ್ತಂಗಡಿ ಮಾಡ್ತೀವಿ, ಒಕ್ಲೆಬ್ಬಿಸ್ತೀವಿ ಅಂತ ಹೇಳಿ ಹೇಳಿ ಇವತ್ತೇನ್ ನೋಟಿಸ್ ಕೊಡ್ತಾ ಇದ್ರೆ ಇದಕ್ಕೆ ಯಾರು ಕೂಡ ರೈತರು ಹೆದರಬಾರದು. ನೀವು ರೈತರು ಇಮಿಡಿಯೇಟ್ಲಿ ನಿಮಗೆ ಸಂಬಂಧಪಟ್ಟಂತ ರೈತರು ಅಥವಾ ನಾವ್ ಇವತ್ತೇನಿದೀವಿ ನಮಗಳನ್ನು ಸಂಪರ್ಕ ಮಾಡಿ ಇಮಿಡಿಯೇಟ್ಲಿ ಕೂಡ ನಿಮ್ಗೆ ಸಂಬಂಧಪಟ್ಟಂತ ದಾಖಲೆಗಳೇನಿದಾವೆ, ಈ ಕಂದಾಯ ಇಲಾಖೆಯಿಂದ ಕೊಟ್ಟಿರುವಂತ ದಾಖಲೆಗಳನ್ನೆಲ್ಲವೂ ಕೂಡ ತಗೊಂಡು ಇವತ್ತು ಸಿ ಸಿ ಎಫ್ ಅಂತ ಹೇಳ್ಬಿಟ್ಟು ಏನು ಬೆಂಗಳೂರಿನಲ್ಲಿದೆ ಅಲ್ಲಿಗೆ ಇವತ್ತು ನಾವು ಕಾನೂನಾತ್ಮಕ ಹೋರಾಟವನ್ನು ಕೂಡ ಮುಂದಿನ ದಿನಗಳಲ್ಲಿ ನಡೆಸಬೇಕಾಗ್ತದೆ. ಅದರಿಂದ ರೈತರು ಕಾನೂನಾತ್ಮಕ ಹೋರಾಟಕ್ಕೆ ನಾವು ನಿಮ್ ಜೊತೆಗಿರ್ತೀವಿ. ನಿಮ್ಗೆ ಏನಾದ್ರೂ ಮಾರ್ಗದರ್ಶನ ಬೇಕು ಅಂದ್ರೂ ಕೂಡ ಹೋರಾಟಗಾರರಂತ ಗೋಪಾಲಣ್ಣ ಮತ್ತು ನಮ್ಮಗಳನ್ನು ನೀವು ಸಂಪರ್ಕ ಮಾಡಬಹುದು. ಅದೇ ರೀತಿಯಾಗಿ ಈ ಕಾನೂನು ಹೋರಾಟದ ಜೊತೆ ಜೊತೆಗೇನೆ ಕೂಡ ಮಾರ್ಚ್ ಹನ್ನೊಂದನೇ ತಾರೀಕು ಏನ್ ನಡೀತಾ ಇದೆ ಕೋಲಾರ ಡಿ ಸಿ ಕಚೇರಿಗಳ ಮುಂದೆ ಹೋರಾಟ, ಆ ಹೋರಾಟಕ್ಕೆ ನಾವು ಕೂಡ ರೈತರ ಮಕ್ಕಳಾದಂತ ಪ್ರಗತಿ ಪರವಾಗಿರುವಂತಹ, ಜನರ ಪರವಾಗಿ, ಅನ್ನದಾತರ ಪರವಾಗಿರುವಂತಹ ವಕೀಲರು ಕೂಡ ನಾವು ಈ ಹೋರಾಟಕ್ಕೆ ಬೆಂಬಲ ಕೊಡ್ತೀವಿ. ನಿಮ್ ಪರವಾಗಿ ಹೋರಾಟಕ್ಕೆ ನಾವು ಕೂಡ ಬರ್ತೀವಿ ಅಂತೇಳಿ ಈ ಮೂಲಕ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ.